ನಿಮ್ಮ ಕೆಲವರು ಸಮಯ ಕೊಟ್ಟು ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ thank you so much, ಧನ್ಯವಾದಗಳು. ಮದುವೆಯ ನಂತರ ಹುಡುಗಿಯರು ಈ ತಪ್ಪುಗಳನ್ನು ಮಾಡಬಾರದು. ಮದುವೆಯ ನಂತರ ಸಂಭವಿಸುವ ಸಣ್ಣ ತಪ್ಪುಗಳು ಸಹ ನಿಮ್ಮ ವೈವಾಹಿಕ ಜೀವನವನ್ನು ಹಾಳು ಮಾಡಬಹುದು. ಇದಕ್ಕಾಗಿ ಮದುವೆಯ ನಂತರ ನೀವು ಕೆಲವು ಪ್ರಮುಖ ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಮದುವೆ ಅನ್ನೋದು ಜೀವನದ ಹೊಸ ಅಧ್ಯಾಯ. ಅಂತಹ ಪರಿಸ್ಥಿತಿಯಲ್ಲಿ ಮದುವೆ ನಂತರ ಹುಡುಗಿಯರ ಜೀವನದಲ್ಲಿ ಅನೇಕ ಬದಲಾವಣೆಗಳಾಗೋದು ಸಾಮಾನ್ಯ. ಅವರ ಮನೆ ಮಾತ್ರವಲ್ಲ, ಅನೇಕ ವಿಷಯಗಳು ಬದಲಾಗುತ್ತವೆ. ಮದುವೆ ನಂತರ ಹೊಸ ಮನೆಯಲ್ಲಿ ಸ್ಥಾನ ಪಡೆಯುವುದು ಅಷ್ಟು ಸುಲಭವಲ್ಲ. ಆವಾಗ ಜೀವನದಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳಾಗೋದು ಸಾಮಾನ್ಯ. ಮದುವೆಯಾದ ನಂತರ ಹೆಣ್ಣು ಮಕ್ಕಳು ಸಂಪೂರ್ಣವಾಗಿ ಬದಲಾಗಬೇಕು ಎಂದು ನಾವು ಹೇಳುವುದಿಲ್ಲ. ಆದರೆ ಉತ್ತಮ ವೈವಾಹಿಕ ಜೀವನದ ಮದುವೆ ನಂತರ after marriage ಎಲ್ಲ ಹುಡುಗಿಯರು ಯಾವ ತಪ್ಪುಗಳನ್ನು ತಪ್ಪಿಸಬೇಕು ಅನ್ನೋದನ್ನು ತಿಳಿಯೋಣ. ಹೆತ್ತವರನ್ನು ಮರೆಯಬೇಡಿ. ಅನೇಕ ಹುಡುಗಿಯರು ಮದುವೆಯ ನಂತರ ತಮ್ಮ ಹೊಸ ಕುಟುಂಬ ಸದಸ್ಯರೊಂದಿಗೆ ಎಷ್ಟು ಕಾರ್ಯನಿರತರಾಗುತ್ತಾರೆ ಎಂದರೆ ಅವರು ತಮ್ಮ ಹೆತ್ತವರೊಂದಿಗೆ ಮಾತನಾಡಲು ಸಹ ಸಾಧ್ಯವಾಗುವುದಿಲ್ಲ. ಮದುವೆಯ ನಂತರ ನೀವು ನಿಮ್ಮ ಮನೆಯನ್ನು ತೋರಿದಾಗ ನಿಮ್ಮ ಪೋಷಕರು ನಿಮ್ಮನ್ನು ತುಂಬಾನೇ ಮಿಸ್ ಮಾಡುತ್ತಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಮಾತನಾಡುತ್ತಲೇ ಇರಬೇಕು. ಜೀವನ ಶೈಲಿಯಲ್ಲಿ ಬದಲಾವಣೆಗಳು. ನಾವು ಮದುವೆಯಾಗುವ ಮೊದಲು ಸಾಕಷ್ಟು ಮೋಜು ಮಸ್ತಿ ಮಾಡಿರುತ್ತೇವೆ. ನಿಮ್ಮ ಸ್ನೇಹಿತರೊಂದಿಗೆ ತಡರಾತ್ರಿ ಪಾರ್ಟಿ, ಲೇಟ್ ನೈಟ್ ಪಾರ್ಟಿ ಮಾಡಿ ಅಥವಾ ಮದ್ಯಪಾನ ಮಾಡಬಹುದು ಮಾಡಿರಬಹುದು. ಮದುವೆಯ ನಂತರ ನೀವು ಈ ಎಲ್ಲ ವಿಷಯಗಳನ್ನು ನಿಯಂತ್ರಿಸಬೇಕು. ಈ ವಿಷಯಗಳಿಂದ ದೂರವಿರಲು ಪ್ರಯತ್ನಿಸಿ. ಕುಟುಂಬಕ್ಕಾಗಿ ಸಮಯ. ನಿಮ್ಮ ಅತ್ತೆ ಮಾವರೊಂದಿಗಾಗಿ ಸಹ ನೀವು ಸಮಯ ತೆಗೆದುಕೊಳ್ಳಬೇಕಾಗುತ್ತದೆ. ಈಗ ನಿಮ್ಮ ಜೀವನದಲ್ಲಿ ಕೆಲವು ಹೊಸ ಜನರು ಬಂದಿದ್ದಾರೆ. ನೀವು ಇದನ್ನು ಮರೆಯಬಾರದು. ವಾರಾಂತ್ಯದಲ್ಲಿ ನಿಮ್ಮ ಅತ್ತೆ ಮಾವರೊಂದಿಗೆ ಸಮಯ ಕಳೆಯಿರಿ. ಮನೆಯ ಕೆಲಸಗಳಲ್ಲಿ ಸಹಾಯ. ಮದುವೆಯ ಮೊದಲು ಎಲ್ಲ ಕೆಲಸಗಳನ್ನು ನಿಮ್ಮ ತಾಯಿ ಮಾಡುತ್ತಾರೆ. ಮದುವೆಯ ನಂತರ ಎಲ್ಲವೂ ಬದಲಾ ಬದಲಾಗುತ್ತದೆ. ನೀವು ಕೆಲಸ ಮಾಡುತ್ತಿದ್ದರೆ ಮತ್ತು ಹೆಚ್ಚು ಸಮಯವಿಲ್ಲದಿದ್ದರೆ ಸಣ್ಣ ಪುಟ್ಟ ಕೆಲಸದಲ್ಲಾದರೂ ಮನೆಯವರಿಗೆ ಸಹಾಯ ಮಾಡೋದನ್ನು ಮರೆಯಬೇಡಿ.
ರಾತ್ರಿ ತಡವಾಗಿ ಮನೆಗೆ ಬರಬೇಡಿ. ಮದುವೆಯ ನಂತರ ನೀವು ತಡರಾತ್ರಿ ಲೇಟ್ ನೈಟ್ ಮನೆಗೆ ಬಂದರೆ ನಿಮ್ಮ ಅತ್ತೆ ಮಾವಂದಿರಿಗೆ ಈ ವಿಷಯ ಇಷ್ಟವಾಗಿರಬಹುದು. ನೀವು ಎಂದಾದರೂ ತಡವಾಗಿ ಬಂದರೆ ನೀವು ನಿಮ್ಮ ಕುಟುಂಬ ಸದಸ್ಯರಿಗೆ ಮುಂಚಿತವಾಗಿ ತಿಳಿಸಬೇಕು. ಕುಟುಂಬ ಕಾರ್ಯಕ್ರಮಗಳಲ್ಲಿ ಭಾಗಿ. ಮದುವೆಗೂ ಮುನ್ನ ನಿಮ್ಮ ಕುಟುಂಬದ ಎಲ್ಲ ಕಾರ್ಯಕ್ರಮಗಳಲ್ಲಿ ಫ್ಯಾಮಿಲಿ ಫಂಕ್ಷನ್ ನೀವು ಭಾಗಿಯಾಗಿರಬೇಕು. ಅದೇ ರೀತಿಯ ಮದುವೆಯಾದ ಬಳಿಕ ಸಹ ಗಂಡನ ಕುಟುಂಬ ಕಾರ್ಯಕ್ರಮಗಳಲ್ಲಿ ಭಾಗಿ ಭಾಗಿಯಾಗುವುದು ಉತ್ತಮ. ಇದರಿಂದ ಸಂಬಂಧ ಉತ್ತಮವಾಗಿರುತ್ತದೆ. ಫ್ರೆಂಡ್ಸ್, ಇದು ನಿಮಗೆ ಇಷ್ಟವಾಗಿದ್ದರೆ ಕಾಮೆಂಟ್ ಲೈಕ್ ಮಾಡಿ.